ನಮಸ್ಕಾರ, Tulunadu Newsಗೆ ಪ್ರೀತಿಯ ಸ್ವಾಗತ. ಹೀಗೆ ಪೊಲೀಸ್ ಯೂನಿಫಾರ್ಮ್ ಹಾಕಿ ಕುತ್ಕೊಂಡವರೆಲ್ಲ ಹೇಗೆ ಪೊಲೀಸರು ಆಗಲಿಕ್ಕೆ ಸಾಧ್ಯವಿಲ್ಲವೋ ಹಾಗೆ ಇ ಡಿ ಅಧಿಕಾರಿಗಳು ಅಂತ ನಂಬಿಸಿ ನಿಮ್ಮ ಮನೆಗೆ ಬಂದವರೆಲ್ಲರೂ ಕೂಡ ಇ ಡಿ ಅಧಿಕಾರಿಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಂಥ ಒಂದು ಘಟನೆ ಆಗಿರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬೊಳಂತಾರು ಎನ್ನುವಂಥ ಪ್ರದೇಶದಲ್ಲಿ. ಇಲ್ಲಿ ನಿಮಗೆ ಕಾಣಿಸ್ತಿರುವಂಥ ಈ ಒಂದು ದೊಡ್ಡ ಬಂಗ್ಲೆ ಸಿಂಗಾರಿ ಬೀಡಿ ಮಾಲೀಕರದ್ದು. ಅವರ ಹೆಸರು ಸುಲೇಮಾನ್. ಅವರ ಮನೆಗೆ ಇಡೀ ಸಂಜೆಯಲ್ಲಿ ತಮಿಳುನಾಡು ರಿಜಿಸ್ಟ್ರೇಷನ್ ಹೊಂದಿರುವಂಥ ಒಂದು ಕಾರಿನಲ್ಲಿ ಒಂದಿಷ್ಟು ಜನ ಬರ್ತಾರೆ. ಬಂದವರೇ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಆದರೆ ಸುಲೇಮಾನ್ ಅವರು ನಮಗೆ ಅದೆಲ್ಲ ಭಾಷೆ ಬರುವುದಿಲ್ಲ ಅಂತ ಹೇಳಿದ ಕೂಡಲೇ ಈ ಇವರೊಟ್ಟಿಗೆ ಬಂದವರಿದ್ದಾರಲ್ಲ, ಒಬ್ಬ ಕಾರಿನ ಚಾಲಕ, ಸ್ವಾಮಿ ಇವರು ಚೆನ್ನೈನಿಂದ ಬಂದಂಥ ಇ ಡಿ ಅಧಿಕಾರಿಗಳು ನಿಮ್ಮ ಮನೆಗೆ ರೇಡ್ ಮಾಡಲಿಕ್ಕೆ ಬಂದಿದ್ದಾರೆ, ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನು ಪರಿಶೀಲಿಸ್ತಾರೆ ಅಂತೇಳಿ ಸುಲೇಮಾನ್ ಅವರಿಗೆ ಅರ್ಥವಾಗುವಂಥ ಭಾಷೆಯಲ್ಲಿ ಹೇಳಿದಾಗ ಸುಲೇಮಾನ್ ಅವರು ಇರಬಹುದು, ನಿಜ ಸಂಗತಿ ಕೂಡ ಆಗಿರಬಹುದು ಅಂತೇಳಿ ಈ ಅಧಿಕಾರಿಗಳಂತ ಹೇಳಿಕೊಂಡವರನ್ನು ಮನೆಯ ಒಳಗೆ ಬಿಡ್ತಾರೆ. ಮನೆಯ ಒಳಗೆ ಬಂದವರೇ ಇವರೆಲ್ಲರೂ ಕೂಡ ಆ ಮನೆಯಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲ ಶೋಧಿಸಲಿಕ್ಕೆ ಶುರು ಮಾಡ್ತಾರೆ. ಒಂದು ರೀತಿಯಲ್ಲಿ ಅಕ್ಷಯ್ ಕುಮಾರ್ ನಟನೆಯ Special twenty six cinema ನಿಮಗೆ ನೆನಪಿರ್ಬೋದು. ಅದರಲ್ಲಿ ಕೂಡ ಹೀಗೆ ರೇಡ್ ಮಾಡಲಿಕ್ಕೆ ಅಂತೇಳಿ ಒಳಗೆ ಬಂದವರು ಮನೆಯಲ್ಲಿದ್ದಂಥ ಹಣವನ್ನು ಹೇಗೆ ದೋಚಿಕೊಂಡು ಹೋಗ್ತಾರೋ ಇದೇ ರೀತಿಯಲ್ಲಿ ಇಲ್ಲಿ ಕೂಡ ಆಗಿದೆ. ಮನೆಯ ಒಳಗೆ ಅವರು ತೆಗೆದಿಟ್ಟಂಥ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಯನ್ನು ತಮ್ಮ ಬ್ಯಾಗಿನಲ್ಲಿ ಚೀಲದಲ್ಲಿ ಹಾಕಿಕೊಂಡಂತಹ ಈ ಅಧಿಕಾರಿಗಳು ಅಲ್ಲಿಂದ ಹೊರಗೆ ಬಂದು, ನೀವು ಬೆಂಗಳೂರಿಗೆ ಬಂದು ಈ ಹಣಕ್ಕೆ ದಾಖಲೆಯನ್ನು ತೋರಿಸಬೇಕು, ನಂತರವೇ ಹಣವನ್ನು ಕೊಡ್ತೇವೆ, ಇಷ್ಟು ಹಣವನ್ನು ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವಂತಿಲ್ಲ, ನಿಮ್ಮನ್ನು ಅಥವಾ ನಿಮ್ಮ ಮಗನನ್ನು ನಾವು ಬಂಧಿಸಬಹುದು ಅಂತೇಳಿ ಹೆದರಿಕೆ ಹುಟ್ಟಿಸುವಂತಹ ಭಯದ ವಾತಾವರಣವನ್ನು ಸೃಷ್ಟಿಸುವಂತಹ ರೀತಿಯಲ್ಲಿ ಮಾತಾಡ್ತಾರೆ. ಬಹುಶಃ ಸುಲೇಮಾನ್ ಮತ್ತು ಅವರ ಮಗ ಹೆದರಿರ್ಬೋದು. ಆದ್ದರಿಂದ ಏನೂ ಮಾಡಲಿಕ್ಕೆ ಆಗದೆ ಒಂದಿಷ್ಟು ಅವರು ಗಲಿಬಿಲಿಗೆ ಒಳಗಾಗ್ತಾರೆ. ನಂತರ ಇವರು ಏನು ಈ ಅಧಿ ಅಧಿಕಾರಿಗಳು ಅಂತ ಹೇಳಿದವರು ತಮ್ಮ ಕಾರ್ನಲ್ಲಿ ಕುತ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಅವರ ಕಾರನ್ನು ಇವರು ಸುಲೇಮಾನ್ ಮತ್ತೆ ಅವರ ಮಗ ಹಿಂಬಾಲಿಸ್ಲಿಕೊಂಡು ಹೋಗ್ತಾರೆ. ಆದರೆ ಕಲ್ಲಡ್ಕ ದಾಟಿದ ನಂತರ ಆ ಅಧಿಕಾರಿಗಳ ಕಾರು ಕಣ್ಮರೆಯಾಗತ್ತೆ. ತಕ್ಷಣ ಇವರಿಗೆ ಒಂದಿಷ್ಟು ಸಂಶಯ ಬಂದು ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಓವರಾಲ್ ಆಗಿ ನಾವು ಏನು ಹೇಳುವುದು ಅಂತ ಹೇಳಿದ್ರೆ, ಯಾವ ರೀತಿಯಲ್ಲಿ ಕೂಡ ಹೀಗೆ ಇ ಡಿ ಅಧಿಕಾರಿಗಳು ಅಥವಾ ಯಾವುದೇ ಸಿ ಬಿ ಐ ಅಧಿಕಾರಿಗಳು ಅಥವಾ ಪೊಲೀಸರು ಅಂತ ಹೇಳಿ ನಕಲಿಯಾಗಿ ನಕಲಿ ಡ್ರ ಏನು I D ಇಡ್ಬೋದು ಅಥವಾ ಡ್ರೆಸ್ ಈಗ ಯೂನಿಫಾರ್ಮ್ ಇರ್ಬೋದು, ನಾನೇನು ಹಾಕ್ಕೊಂಡಿದ್ದೇನೆ ಇದೇ ರೀತಿಯಲ್ಲಿ ಕೂಡ ಬಂದು ನಿಮ್ಮ ಮನೆಗೆ ರೇಡ್ ಮಾಡಲಿಕ್ಕೆ ಅಂತ ಬಂದರೆ ಆದಷ್ಟು ಎಚ್ಚರಿಕೆಯಿಂದಿರಿ. ಯಾಕಂತ ಹೇಳಿದರೆ ಅನೇಕ ಸಂದರ್ಭಗಳಲ್ಲಿ ಈಗ ಹಣ ದೋಚಲಿಕ್ಕೆ ಇಂಥ ಒಂದು ಉಪಾಯವನ್ನು ಕೂಡ ಕೆಲವರು ಮಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಪೊಲೀಸರು ಈ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಆದರೆ ನಕಲಿ ಅಧಿಕಾರಿಗಳು ಅಂತ ಹೇಳಿಕೊಂಡು ಬಂದವರು ಈಗ ಪೊಲೀಸರ ಜಾಲದಲ್ಲಿ ಬೀಳ್ತಾರ? ಬಹುಶಃ ಕಾಲವೇ ಉತ್ತರವನ್ನು ಕೊಡಬೇಕು. ಜನಜಾಗೃತಿಗಾಗಿ Tulunadu News.